ಅಲ್ಲ, ನಮ್ಮ ಅತ್ತೆ ಗೌರಿನ ಬಿಡಿಸ್ಕೊಂಬತ್ತೀನಿ ಅಂತ ಹೇಳಿ ಬ್ಯಾಗ್ ತಕೊಂಡು ಹೋತಪ್ಪ, ಬರ್ಲೇ ಇಲ್ವಲ್ಲ. ಅಲ್ಲ, ದುಡ್ಡ ಏನ್ ಮಾಡ್ತೀಯ ಅಂದ್ರೆ ಏನೋ ಮಾಡ್ತೀನಿ, ನಿಮ್ಗೆ ಯಾಕೆ ಅಂತೇಳಿ ಬೈದು ಹೋತು. ಎಲ್ಲಿಗೆ ಹೋತೋ ಏನು, ಬರ್ಲೇ ಇಲ್ವಲ್ಲ. ಹಾ, ನನ್ನ ಗಂಡ ಹೊಲ್ತಕ್ಕೋಗಿ ನೀರಿಗೆ ಬರ್ತೀನಿ ಅಂತಂದ್ರು, ಅವರೂ ಬರ್ಲಿಲ್ಲ. ಎಲ್ಗೋಯ್ತು ಏನು ಅಂತೇಳಿ ವಿಚಾರಿಸ್ಕೊಂಬತ್ತಾರೆ ಅಂದ್ರೆ. ಹ್ಮ್ ಅಲ್ಲ, ಈಗ ಸಾಲ ಸುಮ್ ಸುಮ್ನೆ ಸಾಲ ಕೊಡ್ರಿ ಅಂತಂದ್ರೆ ಯಾರು ಕೊಡ್ತಾರೆ ಹೇಳ್ರಿ? ಯಾರಾದ್ರೂ ಏನನ್ನ ಆಸ್ತಿ ಪತ್ರ ಅಡ ಇಕ್ಬೇಕು, ಇಲ್ಲಾಂದ್ರೆ ಯಾತನ ನಾನು ಒಡವೆ ಪಡವೆ ಇಕ್ಬೇಕು, ಬಂಗಾರದ ಒಡವೆನ. ಹಂಗಿದ್ರೆ ಸಾಲ ಕೊಡ್ತಾರೆ. ಸುಮ್ ಸುಮ್ನೆ ಯಾರು ಸಾಲ ಕೊಟ್ಬಿಡ್ತಾರೆ ಇವತ್ತೆ ಈಗ ಕೇಳ್ದೆಡ್ಕೇನಿ? ಹಾ, ಎಲ್ಲಿಗೆ ಹೋಯ್ತಪ್ಪ ಇವತ್ತೆ? ಹಾ, ನೆನ್ನೆ ಹೋಗಿದ್ದು. ಏನಿಲ್ಲ ಸ್ಮಕ, ಉಂಡೇನೆ ಅಲೇನೆ, ಏನ್ ಮಾಡ್ತಾ ಇದೀಯ? ಎಲ್ಲೇ ನಿನ್ ಮಗ? ನನ್ ಮಗ ಮನೆ ಕಣ್ಣೆ ಕಣ್ಕೊಂಡಜ್ಜಿ. ಹಾ, ಉಂಡ್ ಬಂದೆ, ನೀನು ಬಾ ಕುಕ್ಕ ಬಾ. ಹ್ಞೂ, ಈಗಿನ ಉಂಡ್ ಬಂದೆ ಕಣೆ, ಏನ್ ಮಾಡ್ತಾ ಇದೀಯ ಅಂತ ಮಾತಾಡ್ಸೋಣ ಅಂತ ಬಂದೆ. ಹಾ, ಏನ್ ಮಾಡೋಣ ಗುಂಡಜ್ಜಿ, ಏನು ಇಲ್ಲ. ಹಾ, ನಮ್ಮ ಅತ್ತೆ ಆ ಗೌರಿ ಜೈಲ್ ಸೇರೋಳಲ್ಲ, ಅದಕ್ಕೆ ಸಾಲನೋ ಗಿಲನೋ ಮಾಡಿ ಬಿಡಿಸ್ಕೊಂಬತ್ತೀನಿ ಅಂತ ನಾನು ನೆನ್ನೆ ಹೋಗಿದ್ದು, ಇನ್ನ ಬರ್ಲಿಲ್ಲ. ಅದಕ್ಕೆ ಚಿಂತೆ ಯೋಚನೆ ಮಾಡ್ಕೊಂಡು ನಿಂತಿದ್ದೆ, ಎಲ್ಗೋತೋ ಏನೋ ಅಂತಾನ. ಅಲ್ಲ ಕಣೆ, ನಿಮ್ಮ ಅತ್ತಿಗೇನ್ ಬುದ್ಧಿ ಬೇಡ್ವಿ? ಅಮ್ಮ ಆ ಮಗುನ ಕಳ್ತನ ಮಾಡ್ಬಿಟ್ಟು ಸಿಗಾಕೊಂಡು ಜೈಲಿಗೆ ಹೋಗ್ಯವಳೆ ಆ ಗೌರಿ, ಆ ಸೇಳಿ ಜೊತೆಗೆ ಸೇರ್ಕೊಂಡು. ಅಂತೋಳ್ ನೀನ್ ಬಿಡಿಸ್ತಿದ್ರೆ ಉಳಿದಿತ್ತು, ಒಂದೆರಡು ದಿವಸ ಜೈಲ್ನಾಗ ಇದ್ದಿದ್ರೆ ಬುದ್ಧಿ ಬರೋದಮ್ಮ, ಒಂದ್ ತಿಂಗಳಾದ್ರೂ ಇರೋದ್ ಬೇಡವೇನೆ? ಹಾ, ಈಗ ಜೈಲ್ಗೆ ಹೋಗಿ ಒಂದ್ ವಾರ ಆಗೈತಿ, ಇನ್ನೊಂದ ಒಂದೇ ಒಂದ್ ಮೂರ್ನಾಲ್ಕು ವಾರ ಇದ್ದಿದ್ರೆ ಸರಿಯಾಗಿ ಬುದ್ಧಿ ಬರೋದು ನಿಮ್ಮ ಅತ್ತಿಗೆ ಏನಮ್ಮ. ನಾನು ನನ್ನ ಗಂಡನು ಅದನ್ನೇ ಕಣ್ಗುಂಡಜ್ಜಿ ಹೇಳಿದ್ದು, ಒಂದ್ ಸ್ವಲ್ಪ ದಿನ ಇರ್ಲಿ, ಆಮೇಲೆ ಬಿಡಿಸ್ಕೊಂಬರೋಣ ಸುಮ್ಮನೆ ಇರು ಅಂತಂದ್ರೆ ನಮ್ಮ ಅತ್ತೆ ನಮ್ಮ ಮಾತೆ ಕೇಳಲಿಲ್ಲ. ಹಾ, ಸಾಲನೋ ಗಿಲನೋ ಮಾಡಿ ಬಿಡಿಸ್ಕೊಂಬತ್ತೀನಿ ಅಂತ ಹೇಳಿ ಹೋಗೈತಿ. ಅದು ಎಲ್ಗೋತೋ ಏನೋ ಒಂದು ಗೊತ್ತಿಲ್ಲ ಕಣ್ಗುಂಡಜ್ಜಿ. ಓ ಬಂದ್ರ? ಬರ್ರಿ. ಅಯ್ಯೋ, ನಿಮ್ಮಮ್ಮ ಇನ್ನೂ ಬರ್ಲಿಲ್ಲ, ಹೋಗಿ ನೋಡ್ಕೊಳ್ಳೋಣ ಬಾ, ಎಲ್ಲಿ ಹೋತು ಏನ್ ಕತಿ. ಆ ಟೌನಾಗೆ ಓಡಾಡೋದು ಗೊತ್ತಾಗಲ್ಲ ಮಾಡಲ್ಲ. ಅಲ್ಲಿ ಲಾಯರ್ನ ಪರ ನೋಡ್ಕೋಬೇಕು, ನೋಡ್ಬೇಕು, ದುಡ್ಡು ಕೊಡ್ಬೇಕು ಅವರಿಗೆ. ಆ ಎಲ್ಲನ ಈ ಸುಮ್ಮನೆ ಆಗಲ್ಲ ಹಂಗೆಲ್ಲನ. ಹಾ, ಇವತ್ತೆ ನೋಡಿರಿ ನಾನು ಬಿಡಿಸ್ಕೊಂಬತ್ತೀನಿ ಅಂತ ಹೋಗೈತಿ, ಹೋಗಿ ನೋಡ್ಕೊಳ್ಳೋಣ ಬಾರಪ್ಪ ಹೋಗಿ.
ಸುಮ್ಮನಿರು, ಎಲ್ಲಿಗೆ ಹೋದ್ರು ನಮ್ಮ ಅಮ್ಮನ ಕೈಲಂತೂ ಬಿಡಿಸ್ಕೊಂಬರಕ್ಕಾಗಲ್ಲ. ಹಾ, ದುಡ್ಡು ಇಲ್ದಿದ್ರೆ ಅದ ಹೆಂಗ್ ಬಿಟ್ ಬಿಡಿಸ್ಬಿಡ್ತಾರೆ? ಹಾ, ಯಾರು ಜಾಮೀನು ಕೊಡಲ್ಲ, ಎಂಥದ್ದು ಇಲ್ಲ. ಸುಮ್ಮನೆ ಹೋಗಿ ಅಲ್ಲಿ ಪರದಾಡ್ಕೊಂಡು ವಾಪಸ್ ಬರುತ್ತೆ. ಸುಮ್ಮನೆ ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ, ಹೋಗಿ ಹುಡ್ಕ ಹುಡುಕಿ ಬಾ ಅಂತಂದ್ರೆ ಇನ್ನ ಶಡು ಮಾಡುತ್ತೆ, ಬರಲ್ಲ ನೀನು ಹೋಗು, ನಿನಗೆ ಯಾಕೆ ಅಂತಾನ. ಸುಮ್ಮನೆ ಹೋಗತ್ಕಿ ನಾನು ಇಲ್ಲೇ ಇದ್ರೇನೆ ಅನುಭವಿಸ್ ಬರ್ಲಿ, ಅಲ್ಲಿ ಟೌನ್ನಾಗೆಲ್ಲ ಓಡಾಡ್ಕೊಂಡು ಲಾಯರ್ ತಗ ಪೈಯರ್ ತಗೆಲ್ಲ ಬೈಸ್ಕೊಂಡು ಬರ್ಲಿ, ಸುಮ್ಮನಿರು. ಹಾ.
ಬೋಸಿನಪ್ಪ, ಈ ಆಮೇಲೆ ಏನನ ಟೌನ್ನಾಗೆ ಎತ್ಲಾಗನ ಓದ್ಗಿದಳು ಅಂತ ಲಸ್ಮ ಕೇಳ್ತಿರೋದು ನಿಮ್ಮ ಅಮ್ಮಯ್ಯ. ಗೊತ್ತಾಗಲ್ಲ ಏನು ಇಲ್ಲ, ಓದಕ್ ಬರೆಯಕ್ ಬರಲ್ಲ, ಯಾರನ್ನ ಏನು ಕೇಳಬೇಕು ಎಂಬುದು ಗೊತ್ತಾಗಲ್ಲ, ಅದಕ್ಕೆ ಹೇಳ್ತಾ ಇದ್ದಾಳೆ ಅಷ್ಟೇನೆ. ಹಾ,
ಏ ಗೊತ್ತಾಗುತ್ತೆ, ಅದಕ್ಕೆ ಯಾಕೆ ಗೊತ್ತಾಗಲ್ಲ? ಯಾರನ್ನ ಕೇಳ್ಕೊಂಡು ಹೋಗುತ್ತೆ ಹೇಳಿ, ಗೊತ್ತಾಗ್ದಿದ್ರು ಸುಮ್ಮನಿರು, ಅಲ್ಲೆಲ್ಲ ಪರದಾಡ್ಕೊಂಡ್ ಬರ್ಲಿ, ಆಮೇಲೆ ಗೊತ್ತಾಗುತ್ತೆ ನಾವ್ ಯಾಕೆ ಹೇಳಿವಿ ಅಂತಾನ. ಹಾ.
ನಡಿ ಅಮ್ಮ ಗೌರಮ್ಮ, ಏನು ಅಳ್ಬೇಡ ನಡಿ. ಹಾ, ಏನು ಅಂಬಲ್ಲ, ನಾನಿದ್ದೀನಲ್ಲ, ನಾನಿದ್ದಂಗೆನೆ ಅವಳು ಯಾಕೆ ಮಾತಾಡ್ತಾಳೆ? ಹಾ, ಈ ಮನೆಗೆ ಬರಕ್ಕೆ ನಿನಗೂ ಹಕ್ಕೈತಿ, ಯಾರು ಏನು ಮಾತಾಡಂಗಿಲ್ಲ, ಸುಮ್ಮನೆ ನಡಿ, ನಾನಿದ್ದೀನಿ. ಇದೇನ್ರಿ ಗೌರಿ ಬಂದಿರಂಗಿದ್ದಾಳೆ, ನಿಮ್ಮ ಅಮ್ಮ ನಿಮ್ ಮಾತಾಡ್ತಾ ಇರಂಗೈತೆ. ಹಾ ಕಣೆ ಲಸ್ಮಕ್ಕ, ನಿನ್ನ ಆದ್ಮಿನ ಗೌರಿನ ಬಿಡಿಸ್ಕೆ ಬಂದಿರಂಗಿದ್ದಾಳಮ್ಮ ನಿಮ್ಮ ಅತ್ತೆ. ಬಾರೇ ಗೌರಮ್ಮ ಬಾ. ಹಾ.
ಯಮ್ಮ ಯಮ್ಮ, ಈ ಗೌರಿನ ಬಿಡಿಸ್ಕೊಂಬಂದ ಬೇಲ್ ಕೊಟ್ರ?
ಇಲ್ಲ ಕಣ, ಕೊಡ್ದಂಗೆ ಹಂಗೆ ಬಿಡ್ತಾರೆ. ಹಾ, ಬೇಲನ್ನು ಕೊಟ್ರು, ಎಲ್ಲಾನು ಕೊಟ್ರು, ಎಲ್ಲ ಕೊಟ್ಟು ನನ್ನ ಮಗಳನ್ನ ನಾನು ನಮ್ಮ ಮನೆಗೆ ಕರ್ಕೊಂಡ್ ಬಂದಿದ್ದೀನಿ. ಬಾರೆ ಗೌರಮ್ಮ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಾನೇ ಇದ್ದೀನಿ ನಿನಗೆ. ಹಾ, ಯಾರು ನಿನ್ನ ಬಿಡಿಸ್ತೆ ಬಿಡಿಸ್ತಾ ಇದ್ರೆ ಏನಂತೆ, ನಿಮ್ಮಮ್ಮಯಾಗಿ ನಾನೇ ಇದ್ದೀನಿ, ನಾನು ಬಿಡಿಸೇ ಬಿಡಿಸ್ತೀನಿ. ಹಾ, ಕೆಲವರಿಗೆ ಜೈಲ್ನಾಗೆ ಇರ್ಬೇಕಾಗಿತ್ತು ನೀನು ಅಂಬದು ಆಸೆ ಇತ್ತು. ಹಾ, ಅಲ್ಲ ಕಣತೆ, ನಿನಗೆ ಜಾಮೀನ್ ಕೊಡಕ್ಕೆ, ಲಾಯರಿಗೆ ದುಡ್ಡು ಕೊಡಕ್ಕೆ, ಕೋರ್ಟಿಗೆ ದುಡ್ಡು ಕಟ್ಟಕ್ಕೆ ದುಡ್ಡೆಲ್ಲ ಹೆಂಗ್ ಬಂತು? ಯಾರ್ ತಕ್ ಸಾಲ ಮಾಡ್ದತೆ? ಹಾ, ಯಾರ್ ಸಾಲ ಕೊಟ್ರು ನಿನಗೆ? ಯಾರೋ ಕೊಟ್ರು ಬಿಡಿಸ್ಕೊಂಡ್ ಬಂದೆ. ಹಾ, ದೇವ್ರ ಇದ್ದಾನೆ, ನೀವು ಕೊಡ್ದಿದ್ರೆ ಏನಂತೆ, ಯಾರಾದ್ರೂ ಒಬ್ರು ಸಹಾಯ ಮಾಡೋರ್ನ ಹುಡ್ಸಿರ್ತಾನ ದೇವ್ರು ನಮ್ಮಂತವ್ರಿಗೆ. ಹಾ, ನೀವು ಕೊಡ್ಲಿಲ್ಲ ಅಂತಂದ್ರೆ ಹಂಗೆ ಬಿಟ್ಬಿಡ್ತೀನ ನಾನು? ಅಲ್ಲತ್ತೆ, ಯಾರ್ ತಕ್ ಸಾಲ ಮಾಡ್ದೆ, ಎಷ್ಟು ಸಾಲ ಮಾಡ್ದೆ? ಈ ಅಲ್ಲ, ಈ ಸುಮ್ ಸುಮ್ನೆ ಯಾರು ಸಾಲ ಕೊಡಲ್ವಲ್ಲ, ಅದನ್ನೆಲ್ಲ ತಿಳ್ಕೊಂಡು ನಿನ್ಗೇನೇ ಆಗ್ಬೇಕಾಗೈತೆ? ಇಸ್ಕೊಂಡಿರೋ ನಾನು ಕೊಟ್ಟವ್ರು ಅವರು. ಹಾ, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರು. ಹಾ, ಅದ ಸುದ್ದಿ ನಿನಗೆ ಯಾಕೆ? ಓಹೋ, ನಾನು ಬಿಡಿಸ್ಕೊಂಬರಕ್ಕಾಗಲ್ಲ, ನನಗೆ ಸಾಲ ದುಡ್ಡು ಯಾರು ಕೊಡಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದ ನೀನು. ಹಾ, ನಾನು ಇಷ್ಟ ಅಷ್ಟ ಮರ್ಯಾದೆ ಉಳಿಸ್ಕೊಂಡಿದ್ದೀನಿ ಈ ಊರಾಗೆ, ಕೊಟ್ಟೆ ಕೊಡ್ತಾರೆ ಕಷ್ಟ ಐತಿ ಅಂತಂದ್ರೆ. ಹಾ, ನಿನ್ನೊಬ್ಳಿಗೆ ಎಲ್ಲ ಗೊತ್ತಿರೋದು ಜನಗಳು, ನನಗೂ ಗೊತ್ತೈತಿ.
ಅಲ್ಲ ಕಣಮ್ಮ, ನೆನ್ನೆ ಹೋದಳು ನೀನು, ಎಲ್ಲಿದ್ದೆ, ಏನು ಕತೆ?
ಏನ್ ಮಾಡೋದಪ್ಪ, ಎಲ್ಲಾದ್ರೂ ಇರ್ಲೇಬೇಕಲ್ಲ, ಬೀದೆಗಾದ್ರೂ ಮೈಕೊಂಡು ನನ್ನ ಮಗಳನ್ನ ಬಿಡಿಸ್ಕೊಂಡ್ ಬಂದಿದ್ದೀನಿ. ಹಾ, ನಾನು ಎಲ್ಲಿದ್ರೆ ಏನಂತೆ, ಏನಾದ್ರೆ ನಿಮಗೇನಂತೆ, ನೀನು ನಿನ್ನ ಹೆಂಡತಿ ಸುಖ ಆಗಿದ್ದೀರಲ್ಲ ಮನೆಯಾಗೆ, ಅಷ್ಟು ಸಾಕು ಬಿಡು, ನಮ್ ಚಿಂತೆ ನಿನಗೆ ಯಾಕೆ?
ಅಲ್ಲಮ್ಮ, ಯಾರು ನಿನಗೆ ದುಡ್ಡು ಕೊಟ್ಟವರು? ಏನು ಹೇಳ್ದೆ ಅವರಿಗೆ ದುಡ್ಡು ಕೋ ಇಸ್ಕೊಂಬಕ್ಕೆ? ಹಾಂ.
ಯಾರೋ ಪುಣ್ಯಾತ್ಮನು ಐದಾರೆ ಬಿಡು ಕೊಡೋರು ನಮ್ಮಂತ ಬಡವರಿಗೂ. ಹಾ, ನಿನಗಂತೂ ತಂಗಿ ಜೈಲ್ನಾಗೆ ಇರ್ಲಿ ಎಂಬುದು ಆಸೆ ಇತ್ತು ನಿನಗೂ ನಿನ್ನ ಹೆಂಡತಿಗೂ. ಅಯ್ಯೋ ಅತ್ತೆ, ಯಾಕತ್ತೆ ಹಂಗ್ ಮಾತಾಡ್ತೀಯ? ಹಾ, ಅಲ್ಲ, ಗೌರಿ ಮಾಡಿರೋದು ತಪ್ಪೇ ತಾನೆ? ಹಾ, ಇನ್ನು ಏನಾದ್ರೂ ಬೇರೆ ಕೆಲಸ ಮಾಡಿದ್ರೆ ಅದೊಂಥರ. ಹೋಗಿ ಹೋಗಿ ಮಗುನ ಕಳ್ತನ ಮಾಡ್ಸಿದಾಳಲ್ಲ ಯಾ ಸೇಳಿ ಗೇಳಿ ಇವಳು. ಹಾ, ಇವಳಿನ ಎಂತವಳು ಹೇಳು, ಅಂತವಳನ್ನ ನೀನು ಹೋಗಿ ಬಿಡಿಸ್ಕೊಂಬತ್ತೀನಿ ಅಂತ ಹೇಳ್ತಿದ್ದಲ್ಲ, ನಮ್ಮ ಮನ್ಸು ಒಪ್ಲಿಲ್ಲ, ಅದಕ್ಕೆ ನಾವು ಬೇಡ ಅಂತ ಹೇಳಿದ್ವು ಅಷ್ಟೇನೆ. ಇಲ್ದಿದ್ರೆ ನಾವು ಬಿಡಿಸ್ಕೊಂಬತ್ತಿದ್ವಿ, ನಮಗೂ ಏನು ಆಸೆ ಇಲ್ವಾ? ಹೌದೌದು, ಆಸೆ ಐತೆ ಐತಿ, ಜೈಲ್ನಾಗೆ ಇರ್ಲಿ ಎಂಬ ಆಸೆ ಇತ್ತು ಅಷ್ಟೇನೆ ನಿನಗೆ. ನಾದ್ನಿ ಚೆನ್ನಾಗಿರ್ಬೇಕು, ಅವಳುನು ಆ ಒಂದು ಹೆಣ್ಣು ಸುಖವಾಗಿರ್ಬೇಕು ಗಂಡನ ಮನೆಗೆ, ಗಂಡನ ಮನೆಗೆ ಸುಖ ಇಲ್ದಿದ್ರೆ ತವ್ರ ಮನೆಗಾದ್ರೂ ಕರ್ಕೊಂಡು ಬಂದು ಅವಳನ್ನ ಸುಖವಾಗಿ ನೋಡ್ಕೋಬೇಕು ಎಂಬುದೇನು ಇಲ್ಲ ನಿನಗೆ. ಅವಳು ನಳ್ಳಿ ನಳ್ಳಿ ಸಾಯ್ಬೇಕು ಅನ್ನೋ ಆಸೆ ಇತ್ತು ಅಷ್ಟೇನೆ. ಹಾ ಕೆಂಚಮ್ಮ, ಏನು ಅಂತ ಮಾತಾಡ್ತೀಯ? ಲಸ್ಮಕ್ಕ ಎಂದೂನು ಯಾರನ್ನೂ ಸಾಯ್ಲಿ ಅಂತ ಆಸೆ ಪಡೋಳಲ್ಲ, ಅದ್ರಾಗು ಗೌರಿ ಜೀವನನ ಸರಿ ಮಾಡ್ಬೇಕು ಅಂತ ಎಷ್ಟೋ ಪ್ರಯತ್ನ ಪಟ್ಟವಳೆ ಅವಳು. ಹಾ, ಅದೆಲ್ಲ ಗೊತ್ತಿದ್ದು ಗೊತ್ತಿದ್ದು ಹಿಂಗ್ ಮಾತಾಡ್ತೀಯಲ್ಲೇ, ಇನ್ನೊಬ್ರನ್ನ ಸಾಯ್ಸೋವಷ್ಟು ಕಟ್ಕಿ ಅಲ್ಲ ನಿನ್ ಸೊಸೆ, ಅದನ್ನ ತಿಳ್ಕ ಮೊದ್ಲು. ಹಾ, ಅದನ್ನ ಬಾಯಿ ಬಿಟ್ಟು ಹೇಳಲ್ಲ, ಮನಸ್ನಾಗಿರೋದು ಅದೇ ಕಣ್ಗುಂಡಮ್ಮ.
ನಾದ್ನಿ ಆದಳು ತವ್ರ ಮನೆಗೆ ಬರ್ದಂಗೆ ಅಲ್ಲೇ ಸಾಯ್ಲಿ ಎಂಬುದೇ ಅವಳ ಉದ್ದೇಶ ಇದ್ದಿದ್ದು. ಹಾ, ಸುಮ್ಮನೆ ಬರೀ ಮ್ಯಾಲ್ ಮ್ಯಾಲ್ ಮಾತ್ರನ ಒಳ್ಳೆ ಅವಳಮ್ಮಂಗೆ ನಾಟಕ ಮಾಡ್ತಾಳೆ ಇಲ್ಲ ಲಸ್ಮಕ್ಕ. ಹಾ, ಅದು ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ, ನನಗೂ ನನ್ನ ಮಗಳಿಗೂ ಚೆನ್ನಾಗಿ ಅರ್ಥ ಆಗೈತೆ ಬಿಡು. ಹಾ ಆಯ್ತು ಬಿಡತ್ತೆ, ನಾನು ಗೌರಿ ಚೆನ್ನಾಗಿರ್ಬೇಕು ಅಂತ ಹೇಳಿ ಎಷ್ಟು ಆಸೆ ಪಡ್ತಿದ್ದೆ, ಎಲ್ರ ಜೊತೆ ಹೊಂದ್ಕೊಂಡು ಗಂಡನ ಮನೆಗೆ ಸುಖವಾಗಿರ್ಬೇಕು ಅಂತನ ನಾನು ಎಷ್ಟು ಆಸೆ ಪಟ್ಟಿದ್ದೆ. ಆದ್ರೆ ನೀನ್ ನೋಡಿದ್ರೆ ಈ ತರ ಹೇಳ್ತಾ ಇದ್ಯಲ್ಲ. ಹಾ, ಎಷ್ಟೇ ಆಗ್ಲಿ ಬಿಡು, ನಾನು ಹೊರಗ್ನೇಳಲ್ವಾ, ನಾನೇನೇ ಮಾಡಿದ್ರು ನಿಮ್ಗೆ ಒಳ್ಳೇದ್ ಕಾಣಿಸಲ್ಲ. ಹಾ, ಬರೀ ಕೆಟ್ಟದ್ದೇ ಕಾಣಿಸೋದು. ಏನೋ ಇವಾಗ ತಪ್ಪು ಮಾಡ್ಯವಳಲ್ಲ, ಜೈಲ್ನಾಗ ಒಂದೆರಡು ದಿವಸ ಶಿಕ್ಷೆ ಅನುಭವಿಸಿರಾದ್ರೂ ಬುದ್ಧಿನಾದ್ರೂ ಬರುತ್ತೇನೋ ಅಂತ ಆಸೆ ಪಟ್ಟೆ ಅಷ್ಟೇನೆ, ಅದಕ್ಕೋಸ್ಕರ ಬಿಡಿಸೋದ್ ಬೇಡ ಅಂತ ಹೇಳಿದ್ದು. ಹಾ, ನಾನೇನು ಅಲ್ಲೇ ಜೈಲ್ನ ಕೊಳತು ಸಾಯ್ಲಿ ಎಂಬ ಆಸೆ ಇರ್ಲಿಲ್ಲ ನನಗೆ. ಹಾ ಅಮ್ಮ ಹೋಗ್ಲಿ ಬಿಡಮ್ಮ, ನನಗೋಸ್ಕರ ನೀನ್ ಯಾಕೆ ಗುದ್ದಾಡ್ತೀಯ ಇವ್ರ ಜೊತೆ? ಸುಮ್ಮನೆ ನಡಿ, ಈಗಲೇ ಅನುಭವಿಸಿರೋದು ಸಾಕು, ಸುಮ್ಮನೆ ಇಲ್ಲಿ ಯಾಕೆ ನನ್ನಿಂದ ನೀವು ಗುದ್ದಾಡ್ತೀರಾ? ಸುಮ್ಮನೆ ನಡಿಯಮ್ಮ, ನಾನು ಅದಕ್ಕೆ ಹೇಳಿದ್ದು, ನಾನು ಬರಲ್ಲ ಕಣಮ್ಮ ಬಿಡು, ನಾನು ಹೋಗ್ತೀನಿ, ಅಲ್ಲೇ ಎಲ್ಲಾದ್ರೂ ಬಾಡಿಗೆ ಮನೆ ಮಾಡ್ಕೊಂಡಾದ್ರೂ ಇರ್ತೀನಿ ಅಂತಾನ. ನೀನೇ ನನ್ನ ಮಾತು ಕೇಳಲಿಲ್ಲ, ಬಾ ನಾನು ಇದ್ದೀನಿ ಅಂತ ಹೇಳಿ ಕರ್ಕೊಂಬಂದೆ. ನೋಡು ನಾನು ಬಂದಿರೋದಕ್ಕೆ ಇವರೆಲ್ಲ ಹೆಂಗ್ ಮಾತಾಡ್ತಾರೆ ಅಂತಾನ. ಹಾ, ಅಯ್ಯೋ ಮಾತಾಡೋರು ಸಾವಿರ ಮಾತಾಡ್ಕೊಂಬ್ಲಿ ಬಿಡೆ ಗೌರಮ್ಮ. ಹಾ, ಏನು ಪ್ರಪಂಚದ ಮೇಲೆ ಯಾರು ತಪ್ಪು ಮಾಡಲ್ವೇನು? ತಪ್ಪು ಮಾಡ್ದಾರಂಗಾರೆ ಜೈಲ್ನಾಗೆ ಇರ್ಬೇಕು ಅಂತ ಏನಾದ್ರೂ ಕಾನೂನು ಐತ? ಎಷ್ಟೋ ಜನ ಕೊಲೆ ಮಾಡಿರೋರೇನೆ ಜೈಲಿಂದ ಹೊರಗೆ ಸುತ್ತಾಡ್ತಾ ಇದ್ದಾರೆ. ಅಂತದ್ರಾಗೆ ನೀನೇನು ತಪ್ಪು ಮಾಡಿಲ್ಲ, ಮಾಡಿರೋದೆಲ್ಲ ನಾ ಹೇಳಿ ತಪ್ಪು ಮಾಡಿರೋದು. ಅಂತದ್ರಾಗೆ ನೀನ್ಯಾಕೆ ಜೈಲ್ನಾಗಿರ್ಬೇಕು? ಹಾ, ಅಲ್ಲ ನಾವೆಲ್ಲ ಇದ್ದೂನು ನಿನ್ನ ಜೈಲ್ನಾಗಿರಕ್ ಬಿಡ್ಬೇಕೆ? ಅದು ನಿನಗೆ ಅರ್ಥ ಆಗುತ್ತೆ, ಆದ್ರೆ ಮಿಕ್ಕಿದವ್ರಿಗೆ ಅರ್ಥ ಆಗ್ಬೇಕಲ್ಲ. ಹಾ, ಹೋಗ್ಲಿ ಬಿಡು, ನಾನು ಹೋಗ್ತೀನಿ. ನೀನ್ ಯಾಕೆ ಹೇಳ್ತೀಯಾ? ನೀನ್ ಯಾಕೆ ಹೋಗ್ತೀಯ? ಎಲ್ಲಿಗೆ ಹೋಗ್ತೀಯಾ? ಹಾ, ಗಂಡನ ಮನೇನೂ ಇಲ್ಲ ತವ್ರ ಮನೇನೂ ಇಲ್ಲ ಅಂತೇಳಿ ಅವಳು ಯಾವಳ ಮನೆಗೆ ಹೋಗಿ ತಿರ್ಗಾ ಜೈಲ್ಗೆ ಹೋಗಂಗಾಗಿತ್ತಲ್ಲ, ತಿರ್ಗಿ ಇನ್ನೇನಾದ್ರೂ ಹೆಚ್ಚು ಕಮ್ಮಿ ಆದ್ಗಿದಾತು. ಮಾ ಸುಮ್ಮನೆ ಸುಮ್ಮನೆ ಇದೇ ಮನೆಗೆ ಇರಿವಂತೆ, ನಿನ್ಗೂ ಹಕ್ಕೈತೆ ಇಲ್ಲಿರಕ್ಕೆ. ಹಾ, ನೀನು ಈ ಮನೆಗೆ ಹುಟ್ಟಿರೋಳೇನೆ. ಎಲ್ಲೋ ಹುಟ್ಟಿ ಈ ಮನೆಗೆ ಬಂದು ಅಧಿಕಾರ ಚಲಾಯಿಸ್ತಾರೆ ಅಂತದ್ರಾಗೆ ಈ ಮನೆಗೆ ಹುಟ್ಟಿ ಈ ಮನೆಗೆ ಬೆಳೆದಿರೋಳಗೆ ನಿನಗಿಲ್ವ ಹಕ್ಕು? ಬಾ ಸುಮ್ಮನೆ. ಹಾ, ಅವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಾನೇ ಇದ್ದೀನಿ ನಿನಗೆ. ನೋಡೋ ಸೀನಪ್ಪ, ಗೌರಮ್ಮ ಇನ್ಮೇಲೆ ಇಲ್ಲೇ ಇರ್ತಾಳೆ, ನೀನಾಗ್ಲಿ ನೀನ್ ಹೆಂಡತಿ ಆಗ್ಲಿ ಅವಳಿಗೆ ನನ್ನನ್ನ ಬೈದ್ರೆ ನಾನ್ ಸುಮ್ನಿರಲ್ಲ, ಹೇಳಿರ್ತೀನಿ. ಹಾ,
ಏನಮ್ಮ ಅಲ್ಲ, ಈ ಗೌರಿನ ಇಲ್ಲಿ ಕಂಡ್ರೆ ಗಂಡನ ಮನೆಗೆ ಕಳ್ಸೋದ್ ಬೇಡವಾ?
ಪರವಾಗಿಲ್ಲ, ಗಂಡನ ಮನೆಗೆ ಹೋಗ್ದಿದ್ರು ಪರವಾಗಿಲ್ಲ, ಅವಳು ಇಲ್ಲೇ ಇರ್ಲಿ ಅವಳು. ಹಾ, ಬಾರೆ ಗೌರಮ್ಮ. ಅಣ್ಣ, ಯಾಕೋ ಅಣ್ಣ ನಾನ್ ಮಾತಾಡ್ಸಿರೋ ಮಕ ತಿರ್ಗಿಸ್ಕೊಂತೀಯ? ನನ್ ಮಕ ನೋಡಕ್ಕೂ ಇಷ್ಟ ಇಲ್ವೇನೋ ನಿನ್ಗೆ? ಹಾ, ಅಷ್ಟೊಂದ್ ಬೇಡವಾದ್ನ ನಾನು? ನೀನ್ ಯಾಕೆ ಅವನ್ನ ಮಾತಾಡ್ಸಕ್ ಹೋಗ್ತೀಯ? ಬಾರೆ ಸುಮ್ಮನ, ಅವ್ರ ಮಕ ಏನ್ ನೋಡ್ಕೊಂಡು ನಿಂತಿದ್ಯಾ? ಬಾ ಸುಮ್ಮನ. ಗೌರಿ, ಗೌರಿ. ಏನ್ ಗುಂಡಜ್ಜಿ? ಅಲ್ಲ ಕಣಮ್ ಗೌರಿ, ನೀನು ಒಂದ್ ಮಗುನ ಕಳ್ತನ ಮಾಡ್ಸೋವಷ್ಟು ಕೆಟ್ಟಳಾದೆ ನಮ್ಮ ಗೌರಿ. ಹಾ, ಅದು ತಪ್ಪು ಅಂತ ನಿನ್ಗೂ ಗೊತ್ತಾಗ್ಲಿಲ್ವೇ? ಹಾ, ಹೇಳತ್ತ, ನಿನ್ಗಂತೂ ಇನ್ನ ಯಾವಾಗ ಬುದ್ಧಿ ಬರುತ್ತೋ ಏನೋ. ನಿನಗೆ ಬುದ್ಧಿ ಬರ್ಲಿ ಅಂತನ ನಿಮ್ಮ ಅತ್ಕೇನೋ ನಿಮ್ಮ ಅಣ್ಣಯ್ಯ ನಿನ್ ಮೇಲೆ ಸಿಟ್ಟು ಮಾಡ್ಕೊಂಡವ್ರೆ ಹೊರ್ತು ಅವ್ರಿಗೆ ನಿನ್ ಮೇಲೆ ಯಾವ ದ್ವೇಷನೂ ಇಲ್ಲ. ಹಾ, ಅಷ್ಟೇನೆ ತಿಳ್ಕ. ನಾನೇನ್ ಕಳ್ತನ ಮಾಡ್ಸಿಲ್ಲ, ನನ್ನ ಮನೆಯಿಂದ ಹೊರಗಾಕಿ ಅವ್ರು ಎಷ್ಟು ದೊಡ್ಡ ತಪ್ಪು ಮಾಡಿದ್ರು ಹೇಳು? ನಾನು ಆ ಮನೆಗೆ ಇರೋಳ್ ತಾನೆ, ನಾನ್ ಮೊದಲನೇ ಹೆಂಡತಿ ಅಂತದ್ರಾಗೆ ನನಗೆ ಮರ್ಯಾದೆ ಕೊಡ್ದಂಗೆ ಆ ಜಿಲೇಬಿನ ಹೊತ್ಕೊಂಡ್ ಮೆರೆಸ್ತಾರೆ ಗಂಡ ಎತ್ತವಳೆ ಅಂತಾನ. ಹಾ, ಅದಕ್ಕೆ ಹೇಳಿ ನಾನ್ ನಿನ್ ಗಂಡನ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತಾನ ಇಂಥ ಕೆಲಸ ಮಾಡಿದ್ಲು.
ಏನ್ ಮಾಡೋದು, ನನಗೂ ಗೊತ್ತಿರ್ಲಿಲ್ಲ ಇದು. ಆಹಾ, ನಿನಗೆ ಗೊತ್ತಾಗ್ದಲೇನೆ ಇಂಥದ್ದೆಲ್ಲ ಹೆಂಗೆ ನಡೆಯುತ್ತೆ? ಹಾ, ನಿನಗೂ ಗೊತ್ತಿರುತ್ತೆ, ನಿಂಗೆ ಗೊತ್ತಿರ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾ ಇದೀಯ ಅಷ್ಟೇನೆ. ಹಾ, ಆತ್ ಬಿಡ್ ಗುಂಡಜ್ಜಿ, ನೀವು ನಾನು ಏನ್ ಹೇಳಿರೋ ಇವಾಗ ನಂಬಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ನಿಮ್ಮ ನಂಬ್ಸಕ್ಕೂ ಹೋಗಲ್ಲ. ಆರಾಮ್ ಗೌರಮ್ಮ, ಅವ್ರ ತಗ ಏನ್ ಮಾತಾಡ್ತೀಯ, ಬಾ ಸುಮ್ಮನೆ. ಏನಪ್ಸಿನಪ್ಪ ನಿಮ್ಮ ಅಮ್ಮಯ್ಯ ನಿಮ್ಮ ನಿನ್ ತಂಗಿನೂ ಹಿಂಗ್ ಮಾತಾಡ್ತಾರೆ. ಅಯ್ಯೋ, ಇದನ್ನ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಏನ್ ಕತ್ಯ. ಸರಿ ಅಮ್ಮ, ನಾನು ಹೋಗ್ತೀನಿ ಕಣೆ ಲಸ್ಮಕ್ಕ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.